ನಮಸ್ಕಾರ ಸ್ನೇಹಿತರೆ, ಈ ಲೈವ್ ಬರೋ ಕಾರಣ ಏನಂದರೆ ಮುಖ್ಯ ಒಂದು ಕಾರಣ ಇದೆ. ಸಾರ್ವಜನಿಕರು ತಾವೆಲ್ಲ ಹಲವಾರು ದೂರುಗಳನ್ನ ನನಗೆ ನಮ್ಮ ಹೆಸರನ್ನ ಬಹಿರಂಗ ಪಡಿಸ್ಬೇಡಿ ಅಂತ ಹಲವಾರು ಕೇಸ್ಗಳು ಕೊಟ್ಟಿದ್ದೀರಾ. ಆ ಕೇಸ್ನೆಲ್ಲ ನಾನು ಲೈವಲ್ಲೇ ನಿಮಗೆ ಏನು ಕಾರ್ಯಕರ್ತ ಮಾಡ್ತಾ ಇದ್ದೀವಿ ಅಂತ ತೋರಿಸಿದ್ದೀವಿ. ಅದೇ ರೀತಿ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಪ್ರಯುಕ್ತ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ಸರ್ಕಾರಿ ಪ್ರೌಢಶಾಲೆ ಪ್ರಿನ್ಸಿಪಾಲ್ ವೇಣುಗೋಪಾಲ್ ಅವರು ರಾಷ್ಟ್ರ ನಮ್ಮ ರಾಷ್ಟ್ರಧ್ವಜದ ಮೇಲೆ ಚಪ್ಪಲಿ ಕಾಲ್ ಅಥವಾ ಶೂ ಕಾಲಿನಿಂದ ನಿಂತಿರತಕ್ಕಂಥ ಒಂದು ಪೋಸ್ಟರ್ನ ಹಾಕಿದ್ದಾರೆ. ಈ ರೀತಿ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಇವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾನು ಎರಡನೇ ತಾರೀಕು ವಾಟ್ಸಾಪ್ ಮುಖೇನ ದೂರನ್ನು ಸಹ ಸಲ್ಲಿಸಿರುತ್ತೇನೆ. ಅದೇ ರೀತಿ ಮೂರನೇ ತಾರೀಕು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಬಿ ಒ ಅವರಿಗೆ ಪತ್ರ ಸಹ ಬರೆದಿರುತ್ತೇನೆ. ಈ ಪತ್ರಕ್ಕೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನೋಟಿಸ್ ಸಹ ಅವ್ರಿಗೆ ಕಾರಣ ಕೇಳಿ ಕೊಟ್ಟಿರುತ್ತಾರೆ. ಅದೇ ರೀತಿ ಮೂರನೇ ತಾರೀಕು ಈ ರೀತಿ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿರುವ ಬಗ್ಗೆ ನಾವು ನಮ್ಮ ಕಮಿಟಿ ವತಿಯಿಂದ ಮೂರನೇ ತಾರೀಕು ಬಾಗಲಗುಂಟೆ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿರುತ್ತೇವೆ. ಈ ದೂರಿನ ಕೊಟ್ಟ ತಕ್ಷಣ ಬಾಗಲಗುಂಟೆ ಪೊಲೀಸ್ನವರು ಎನ್ ಸಿ ಆರ್ ದಾಖಲಿಸಿಕೊಂಡು ದಿನಾಂಕ ಐದು ಐದನೇ ತಾರೀಕು ಪ್ರಿನ್ಸಿಪಾಲ್ ಅವ್ರ ಮೇಲೆ ಎಫ್ ಐ ಆರ್ ದಾಖಲು ಮಾಡಿದ್ದಾರೆ. ಅಂದ್ರೆ ಅವರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ಈ ವಿಚಾರನ ಏನಕ್ಕೆ ನಾನು ಈಗ ಲೈವ್ ಬಂದು ತಿಳಿಸ್ತಾ ಇದ್ದೀನಿ ಅಂದ್ರೆ, ಒಂದು ಸಮಾಜಕ್ಕೆ, ವಿದ್ಯಾರ್ಥಿಗಳಿಗೆ ಒಳ್ಳೆ ಸಂದೇಶ ಕೊಡಬೇಕಾದಂಥ ಗುರುಗಳು ಈ ರೀತಿಯ ಕೃತ್ಯನ ಮಾಡಿದ್ರೆ ಹೇಗೆ ಅನ್ನೋದು ಒಂದು ಪ್ರಶ್ನೆ. ಇದಲ್ದಿರ ಇವರ ವಿರುದ್ಧ ಹಲವಾರು ದೂರುಗಳಿದೆ. ಆ ದೂರುಗಳಿಗೆ ಈಗ ನಾನು ದಾಖಲಾತಿ ಸಮೇತ ನಾನು ಕಲೆಕ್ಟ್ ಮಾಡ್ತಾ ಇದ್ದೀನಿ. ಅವ್ರು ಎಲ್ಲೆಲ್ಲಿ ಏನೇನೋ ವ್ಯತ್ಯಾಸಗಳು ಮಾಡಿದ್ದಾರೆ ಅದ್ರ ಬಗ್ಗೆ ಎಲ್ಲ ತಗೊಂಡು ನಾನು ಮುಂದಿನ ಲೈವಲ್ಲಿ ಬಂದು ಈ ಅವ್ರು ಮಾಡಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಕಲೆ ಹಾಕಿ ಈ ಲೈವಲ್ಲಿ ನಿಮಗೆ ಕೊಟ್ಟು ನಂತರ ನಾನು ಶಿಕ್ಷಣ ಸಚಿವರಿಗೂ ಮತ್ತೆ ಶಿಕ್ಷಣ ಆಯುಕ್ತರಿಗೂ ಸಹ ನಾನು ದೂರನ್ನು ಕೊಡ್ತೀನಿ. ಹಾಗಾಗಿ ನಾನೆಲ್ಲ ಗುರುಗಳ ನಾನು ನೋಡಿ, ನಾವೆಲ್ಲ ಸರ್ಕಾರಿ ಶಾಲೆಗಳಿಗೆ ನಾವು ಸಹಾಯ ಮಾಡಿದ್ದೀವಿ. ಕಂಪ್ಯೂ ಖಾಸಗಿ ಶಾಲೆಯವರಿಂದ ಭಿಕ್ಷಾ ಬೇಡಿ ಕಂಪ್ಯೂಟರ್ ಕೊಡಿಸಿದ್ದೀವಿ. ನಾವು ಹಣ ಮಾಡಿಲ್ಲ, ಭಿಕ್ಷಾ ಬೇಡಿ ಕಂಪ್ಯೂಟರ್ ಕೊಡಿಸಿದ್ದೀವಿ. ನಮ್ಮಗಳ ಬರ್ತಡೆಗಳು ಅಥವಾ ನಮ್ಮ ಸಹಪಾಠಿಗಳ ಬರ್ತಡೆಗಳಿಗೆ ಸರ್ಕಾರಿ ಶಾಲೆಗಳಿಗೆ ಏನಾದರೂ ಒಂದು ವಸ್ತು ಕೊಡುವಂಥ ಕೆಲಸ ಮಾಡಿದ್ದೀವಿ. ಇಷ್ಟೆಲ್ಲ ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಎಲ್ಲ ಶಾಲೆಗಳಿಗೂ ಬಂದಿದ್ದೀವಿ. ಆದರೆ ಬಾಗಲಗುಂಟೆ ಪ್ರಿನ್ಸಿಪಾಲ್ ಮಾಡಿರ್ತಕ್ಕಂಥ ವೇಣುಗೋಪಾಲ್ ಅವ್ರು ಮಾಡಿರ್ತಕ್ಕಂಥ ಕೃತ್ಯ ಅಕ್ಷಮ್ಯ ಅಪರಾಧ. ಹಾಗಾಗಿ ಒಬ್ಬ ತಿಳುವಳಿಕೆ ಇರತಕ್ಕಂಥ ಮನುಷ್ಯ, ನೂರು ಜನಕ್ಕೆ ಬುದ್ಧಿ ಹೇಳ್ಬೇಕಾಗಿರೋ ಮನುಷ್ಯ, ಸಮಾಜಕ್ಕೆ ಒಳ್ಳೇದು ಮಾಡೋ ಅಂತ ವ್ಯಕ್ತಿಗಳು ಈ ರೀತಿ ದುರ್ವರ್ತನೆ ದುರ್ನಡತೆಯಿಂದ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡೋ ಅಂತ ಮುಖೇನ ಹೋಗಿ ಅದು ಶಾಲೆ ಮಕ್ಕಳು ಮಾಡಿದ್ದಾರೆ, ನಾನು ಮಾಡಿಲ್ಲ ಅಂತ ಉದ್ಘಟತನ ಉತ್ತರ ಕೊಡ್ತಕ್ಕಂಥ ನೋಡಿ, ಇದು ನಾನೇನು ನನ್ನ ಮೊಬೈಲಲ್ಲಿ ಹಾಕಿಲ್ಲ, ಇದು ನಾನು ಹಾಕಿಲ್ಲ ನನ್ನ ಮೊಬೈಲಲ್ಲಿ. ಈ ಇನ್ವೆಸ್ಟಿಗೇಷನ್ ಅಲ್ಲಿ ಯಾರ ಮೊಬೈಲಿಂದ ಹೆಂಗ್ ಹೆಂಗ್ ಹೋಗಿದೆ, ಎತ್ತೆತ್ತಾಗಿದೆ ಅನ್ನೋದನ್ನ ಕಾನೂನಿಂದ ಪೊಲೀಸ್ನವರು ಅದನ್ನ ತನಿಖೆ ಮಾಡ್ತಾರೆ. ಹಾಗಾಗಿ ಯಾರೋ ನನ್ನ ಮೇಲೆ ಅಪಪ್ರಚಾರ ಮಾಡ್ತಾರೆ, ಏನೋ ಮಾಡ್ತಾರೆ ಅನ್ನೋದಕ್ಕೆ ಇದೇನು ಅಪಪ್ರಚಾರ ಮಾಡುವಂತ ವಿಚಾರ ಅಲ್ಲ. ತನಿಖೆಯಲ್ಲಿ ಯಾರ ಮೊಬೈಲಿಂದ ಹೋಗಿದೆ, ಏನಾಗಿದೆ ಅಂತ ಆತೈತೆ. ಹಾಗಾಗಿ ಇದು ಖಂಡನೆಯ ವಿಚಾರ ಅಂತ ಹೇಳ್ತಾ, ಇಂಥ ಖಂಡನೆಯ ವಿಚಾರ ಏನಾದರೂ ಯಾರಿಗಾದ್ರೂ ಕಂಡು ಬಂದ್ರೆ ಎಲ್ಲಾ ಸಾರ್ವಜನಿಕರು, ಎಲ್ಲಾ ಹೋರಾಟಗಾರರು, ಎಲ್ಲಾ ಪಕ್ಷದ ಮುಖಂಡರು ನಾನು ಮನವಿ ಮಾಡ್ತೀನಿ. ಇದನ್ನ ನಮ್ಮ ದೇಶ ಮುಖ್ಯ. ಹಾಗಾಗಿ ಇಂಥ ಅಪರಾಧ ಆದಾಗ ಅಥವಾ ಇಂಥ ಕೃತ್ಯ ನಡೆದಾಗ ನಾವು ಅದನ್ನ ತನಿಖೆ ಮಾಡಕ್ಕೆ, ಅವ್ರ ಮೇಲೆ ಶಿಸ್ತು ಕಾನೂನು ಕ್ರಮ ಕೈಗೊಳ್ಳಲು ನಾವು ಮನವಿ ಮಾಡಬೇಕು ಮೇಲಧಿಕಾರಿಗಳಿಗೆ ಅಂತ ಹೇಳ್ತಾ ನಾನು ಲೈವಿಂದ ಹೊರಗೋಗ್ತಾ ಇದ್ದೀನಿ. ಇನ್ನ ಅವ್ರದ್ದು ಹಲವಾರು ದಾಖಲೆ ನಾನು ಕಲೆ ಹಾಕಿದ್ದೀನಿ, ಇನ್ನ ಸ್ವಲ್ಪ ದಾಖಲಾತಿ ಸಿಗೋ ಅಂತ ಇದರಲ್ಲಿದೆ. ಸಿಕ್ಕ ನಂತರ ಮತ್ತೆ ಲೈವ್ಗೆ ಬಂದು ನಾನು ಸಚಿವರಿಗೆ ಮನವಿ ಕೊಡ್ತೀನಿ, ಅವ್ರನ್ನ ವಜನೆ ಮಾಡಬೇಕು, ಅಮಾನತ್ತಲ್ಲ ವಜನೆ ಮಾಡ್ಬೇಕು ಕೆಲಸದಿಂದ ಅಂತ ಮನವಿ ಕೊಡ್ತೀನಿ ಅಂತ ಹೇಳಿ ಲೈವಿಂದ ಹೊರಗೋಗ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.